Hi friends, welcome back to my channel. ಪ್ರತಿ ತಿಂಗಳು ಉಚಿತವಾಗಿ ಗೃಹಲಕ್ಷ್ಮಿ ಯೋಜನೆ ಹಣನ ಪಡಿತಾ ಇದ್ದೀರಾ? ಹಾಗಾದರೆ ಇಲ್ಲಿ ಒಂದು ಬಿಗ್ ಶಾಕ್ ಇದೆ ಅಂತಲೇ ಹೇಳ್ಬೋದು. ಇನ್ನು ಮುಂದೆ ಗೃಹಲಕ್ಷ್ಮಿ ಯೋಜನಾ ಹಣನ ಕ್ಯಾನ್ಸಲ್ ಮಾಡ್ತೀವಿ ಅಂತೇಳಿ ಇಲ್ಲಿ ಸರ್ಕಾರದಿಂದ ತಿಳಿಸ್ತಾ ಇದ್ದಾರೆ. ತುಂಬಾ ಸ್ಟ್ರಿಕ್ಟಾಗಿ ಹೇಳಿದ್ದಾರೆ. ಯಾಕೆ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ? ಇವಾಗ ಎಲೆಕ್ಷನ್ ಬರ್ತಾ ಇದೆಯಲ್ವ, ಎಲೆಕ್ಷನಲ್ಲಿ ಏನಾದರೂ ಕೇಂದ್ರ ಸರ್ಕಾರದಲ್ಲಿ ಏನಾದರೂ ಕಾಂಗ್ರೆಸ್ ಏನಾದರೂ ಬರಲಿಲ್ಲ ಅಂದರೆ ಕ್ಯಾನ್ಸಲ್ ಮಾಡ್ತಾರಾ ಅಂತ ನೀವು ಇಲ್ಲಿ ಕೇಳೋದಾದರೆ ಎಲ್ಲ ಡೌಟ್ಸಿಗೂ ಕೂಡ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಉತ್ತರನ ಕೊಡ್ತೀನಿ. ಸೊ ವಿಡಿಯೋನ ಕೊನೆಯವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿದರೆ ವಿಡಿಯೋ ಮಾಡೋದಕ್ಕೆ ತುಂಬಾ ಖುಷಿಯಾಗುತ್ತೆ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಗೃಹಲಕ್ಷ್ಮಿ ಯೋಜನಾ ಹಣನ ಪ್ರತಿ ತಿಂಗಳು ಪಡ್ಕೋತಾ ಇರೋರಿಗೆ ಶಾಕ್ ಅಂತಲೇ ಹೇಳ್ಬೋದು. ಯಾಕಂದರೆ ಇನ್ನು ಮುಂದೆ ಇಲ್ಲಿ ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸರ್ಕಾರದಿಂದನೇ ಈ ಒಂದು ಆದೇಶನ ಹೊರಡಿಸಿದ್ದಾರೆ. ತುಂಬಾ ಸ್ಟ್ರಿಕ್ಟಾಗಿ ಹೇಳಿದ್ದಾರೆ, ನಾವು ಕ್ಯಾನ್ಸಲ್ ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು. ಇವಾಗ ನೀವು 10 ಕಂತಿನ ಹಣದವರೆಗೂ ಪಡ್ಕೊಂಡಿರ್ಬೋದು, ಆದರೆ 11ನೇ ಕಂತಿನಿಂದ ನಿಮಗೆ ಗೃಹಲಕ್ಷ್ಮಿ ಯೋಜನಾ ಹಣ ಉಚಿತ 2000 ಬರೋದಿಲ್ಲ ಅಂತೇಳಿ ತುಂಬಾ ಸ್ಟ್ರಿಕ್ಟಾಗಿ ತಿಳಿಸ್ತಾ ಇದ್ದಾರೆ. ಇವಾಗ ಮಹಿಳೆಯರಿಗೆ ಈ 2000 ಬರ್ತಾ ಇರೋದು ತುಂಬಾ ಹೆಲ್ಪ್ ಆಗ್ತಿದೆ, ತುಂಬ ಉಪಯೋಗ ಆಗ್ತಿದೆ ಅಂತಲೇ ಹೇಳ್ಬೋದು. ಎಷ್ಟೋ ಜನ ಈ 2000ದಿಂದನೇ ಜೀವನ ಮಾಡ್ತಾ ಇದ್ದಾರೆ, ಮನೆಯೂ ಕೂಡ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನು ಕೆಲವರು ಮಕ್ಕಳು ಫೀಸಿಗೆ, ಮಕ್ಕಳು ಓದಿಸೋದಕ್ಕೆ, ಮಕ್ಕಳಿಗೆ ಏನಾದರೂ ಕೊಡಿಸೋದಕ್ಕೆ ಇದಕ್ಕೂ ಕೂಡ ತುಂಬಾ ಹೆಲ್ಪ್ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಈ ಗೃಹಲಕ್ಷ್ಮಿ ಯೋಜನೆ 2000 ಜೊತೆಗೆ ಅನ್ನಭಾಗ್ಯ ಯೋಜನೆಯೂ ಕೂಡ ಬರ್ತಾ ಇರೋದು ಎಷ್ಟು ಹೆಲ್ಪ್ ಆಗ್ತಿದೆ, ಬಡವರಂಥವ್ರಿಗೆ ತುಂಬಾ ಹೆಲ್ಪ್ ಆಗ್ತಿದೆ ಅಂತ ಹೇಳ್ಬೋದು. ಆದರೆ ಇಲ್ಲಿ ಸರ್ಕಾರದಿಂದ ಇನ್ನು 11ನೇ ಕಂತಿನಿಂದ ಕ್ಯಾನ್ಸಲ್ ಮಾಡ್ತೀವಿ ಅಂತೇಳಿ ಹೇಳ್ತಾ ಇದ್ದಾರೆ. ಆದರೆ ಇಲ್ಲಿ ಎಲ್ಲರಿಗೂ ಕೂಡ ಕ್ಯಾನ್ಸಲ್ ಆಗ್ತಾ ಇಲ್ಲ, ಕೆಲವೊಂದಿಷ್ಟು ಜನರಿಗೆ ಮಾತ್ರನೇ ಕ್ಯಾನ್ಸಲ್ ಆಗ್ತಾ ಇದೆ. ಆ ಕ್ಯಾನ್ಸಲ್ ಆಗುವಂಥ ಲೀಸ್ಟನ್ನು ಕೂಡ ಇನ್ನೇನು ಬಿಡುಗಡೆ ಮಾಡ್ತಾರಂತೆ, ಅಂದರೆ ಯಾಕೆ ಕ್ಯಾನ್ಸಲ್ ಮಾಡಿದ್ದಾರೆ, ಯಾರ್ದೆಲ್ಲ ಕ್ಯಾನ್ಸಲ್ ಆಗಿದೆ ಅಂತ ಹೇಳ್ಬಿಟ್ಟು ಕ್ಯಾನ್ಸಲೇಷನ್ ಲೀಸ್ಟನ್ನು ಕೂಡ ಬಿಡುಗಡೆ ಮಾಡ್ತೀವಿ ಅಂತ ಇಲ್ಲಿ ತಿಳಿಸಿದ್ದಾರೆ. ಇಲ್ಲಿ ಯಾರ್ದೆಲ್ಲ ಕ್ಯಾನ್ಸಲ್ ಆಗ್ತಾ ಇದೆ ಅಂತ ತಿಳಿಸ್ತೀನಿ ನೋಡಿ. ರೇಷನ್ ಕಾರ್ಡು ಮನೆಯಲ್ಲಿ ಒಂದೇ ಇರಬೇಕು ಅಂತ ಸರ್ಕಾರದಿಂದನೂ ರೂಲ್ಸ್ ಇದೆ. ಈಗ ಒಂದು ಮನೆಗೆ ಒಂದೇ ರೇಷನ್ ಕಾರ್ಡ್ ಇದೆ ಅಂತ ರೂಲ್ಸ್ ಇದೆ. ಇವಾಗ ಫಾರ್ ಎಕ್ಸಾಂಪಲ್ ಒಂದು ಮನೆಯಲ್ಲಿ ಒಂದು 10 ಜನ ಇರ್ತೀರಾ ಅಂದ್ಕೊಳ್ಳಿ, ಅದರಲ್ಲಿ ಅತ್ತೆ ಮಾವ, ಅವ್ರಿಗೆ ಇಬ್ಬರು ಮಕ್ಕಳು, ಇಬ್ಬರು ಮಕ್ಕಳಿಗೂ ಕೂಡ ಮದುವೆ ಆಗಿರುತ್ತೆ. ಇವಾಗ ಟೋಟಲಾಗಿ ಒಂದು 10 ಜನ ಇರ್ತಾರೆ, ಒಂದೇ ಕಾರ್ಡ್ ಇರಬೇಕಾಗುತ್ತೆ ಮನೆಯಲ್ಲಿ. ಅಷ್ಟು ಜನಕ್ಕೂ ಒಬ್ಬರೇ ಮುಖ್ಯಸ್ಥರಾಗಿ ಎಲ್ಲರೂ ಕೂಡ ಸದಸ್ಯರಾಗಿ ಸೇರಿಸ್ಕೋಬೇಕಾಗುತ್ತೆ. ಆದರೆ ಏನು ಮಾಡ್ತಾರೆ, ಇಲ್ಲಿ ರೇಷನ್ ಸಿಗುತ್ತೆ ಇವಾಗ, ಮತ್ತು ಪ್ರತಿ ತಿಂಗಳು ಗೃಹಲಕ್ಷ್ಮಿ ಹಣ ಸಿಗುತ್ತೆ ಅಂದ್ಬಿಟ್ಟು ಸಪ್ರೇಟ್ ಸಪ್ರೇಟಾಗಿ ಕಾರ್ಡನ್ನು ಮಾಡಿಸ್ಕೊಂಡಿರ್ತಾರೆ. ಇವಾಗ ಅತ್ತೆ ಮಾವಂದೇ ಸಪ್ರೇಟ್ ಇರುತ್ತೆ, ಇವಾಗ ಫಸ್ಟು ಮಗ ಸೊಸೆದೇ ಒಂದು ಸಪ್ರೇಟ್ ಇರುತ್ತೆ, ಇನ್ನೊಬ್ಬ ಮಗ ಸೊಸೆದೇ ಒಂದು ಸಪ್ರೇಟ್ ಇರುತ್ತೆ. ಈ ರೀತಿಯಾಗಿ ಸಪ್ರೇಟ್ ಸಪ್ರೇಟ್ ಮಾಡಿಸ್ಕೊಂಡಿರ್ತಾರೆ. ಆದರೆ ಎಲ್ಲರೂ ಕೂಡ ಒಂದೇ ಮನೆಯಲ್ಲಿರ್ತಾರೆ, ಒಟ್ಟಿಗೇ ಇರ್ತಾರೆ ಜಾಯಿಂಟ್ ಫ್ಯಾಮಿಲಿಯಲ್ಲಿ. ಹಿಂಗಿರೋರ್ದೆಂತ ಎಲ್ಲರದು ಕೂಡ ಸರ್ಕಾರ ಸರ್ವೆ ಮಾಡಿ ಎಲ್ಲರದು ಕೂಡ ಕ್ಯಾನ್ಸಲ್ ಮಾಡ್ತಾ ಇದೆ ಅಂತೆ. ಅಂದರೆ ಗೃಹಲಕ್ಷ್ಮಿ ಯೋಜನಾ ಹಣ ಬರೋದಿಲ್ಲ, ಇನ್ನು ಗೃಹಲಕ್ಷ್ಮಿ ಯೋಜನಾ ಅಪ್ಲಿಕೇಶನ್ ಮಾತ್ರನೇ ಕ್ಯಾನ್ಸಲ್ ಮಾಡ್ತಾ ಇದೆ. ನಿಮ್ಮ ರೇಷನ್ ಕಾರ್ಡ್ ಏನು ಕ್ಯಾನ್ಸಲ್ ಮಾಡ್ತಾ ಇಲ್ಲ, ಗೃಹಲಕ್ಷ್ಮಿ ಯೋಜನಾ ಅರ್ಜಿ ಮಾತ್ರ ಕ್ಯಾನ್ಸಲ್ ಮಾಡ್ತಾ ಇದ್ದೀವಿ ಅಂತೇಳಿ ತಿಳಿಸ್ತಾ ಇದ್ದಾರೆ. ಇವಾಗ ನಿಮ್ಗೆ ಇಲ್ಲಿ ಇನ್ನೊಂದು ಕ್ವಶನ್ ಬರ್ಬೋದು. ಇವಾಗ ಅತ್ತೆ ಮಾವಂದೇ ಸಪ್ರೇಟ್ ಕಾರ್ಡ್ ಇದೆ, ನಮ್ಮದೇ ಸಪ್ರೇಟ್ ಕಾರ್ಡ್ ಇದೆ, ಆದರೆ ನಾವು ಬೇರೆ ಬೇರೆ ಇದ್ದೀವಿ, ಒಟ್ಟಿಗೆ ಇಲ್ಲ ಅಂದರೂ ಕ್ಯಾನ್ಸಲ್ ಮಾಡ್ತಾರಾ ಅಂತ ನೀವು ಇಲ್ಲಿ ಕೇಳ್ಬೋದು. ಇಲ್ಲ, ನೀವೇನಾದರೂ ಸಪ್ರೇಟ್ ಇದ್ದೀರಾ ಅಂತಂದರೆ ಕ್ಯಾನ್ಸಲ್ ಮಾಡಲ್ಲ, ಅಥವಾ ಒಟ್ಟಿಗೆ ಇದ್ದರೆ ಮಾತ್ರನೇ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ನೀವು ಕೇಳ್ಬೋದು ಅದು ಹೇಗೆ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು.
ಇವಾಗ ನೀವು ಮನೆದು ಕಂದಾಯ ಕಟ್ತಾ ಇರ್ತೀರಲ್ವ, ಸೊ ಅಲ್ಲಿಂದ ಕಂಡುಹಿಡಿತಾ ಇದ್ದಾರಂತೆ. ಕಂದಾಯ ಯಾರ ಹೆಸರಲ್ಲಿ ಹೋಗ್ತಾ ಇದೆ ಆ ಮನೆಯ ಯಜಮಾನಿಗೆ ಮಾತ್ರನೇ ಕೊಡ್ತಾರಂತೆ. ನೀವು ಇವಾಗ ಎರಡು ಮನೆ ಇದೆ, ಎರಡೂ ಮನೆ ಕಂದಾಯನೂ ಒಬ್ಬರ ಹೆಸರಲ್ಲೇ ಹೋಗ್ತಾ ಇದೆ ಅಂತಂದರೆ ಅಂದರೂ ಒಂದು ಅಪ್ಲಿಕೇಶನ್ ರಿಜೆಕ್ಟ್ ಮಾಡ್ತಾರೆ. ಸಪ್ರೇಟ್ ಇದ್ದೀರಾ ಅಂತಂದರೆ ಏನೂ ಪ್ರಾಬ್ಲಮ್ ಇಲ್ಲ. ಅಂದರೆ ಇವರೇ ಬೇರೆ ಕಂದಾಯ, ಅವರೇ ಬೇರೆ ಕಂದಾಯ, ಈ ರೀತಿ ಇದ್ದರೆ ಏನೂ ಪ್ರಾಬ್ಲಮ್ ಇಲ್ಲ. ಇನ್ನೊಂದು ರೀತಿ ಕ್ವಶನ್ ಬರ್ಬೋದು, ಇವಾಗ ನಮ್ಮ ಅತ್ತೆ ನಮ್ಮ ಮಾವ ಊರಲ್ಲಿದ್ದಾರೆ, ಹಳ್ಳಿನಲ್ಲಿದ್ದಾರೆ, ನಾವು ಸಿಟಿಗೆ ಬಂದಿದ್ದೀವಿ ಅಂದರೆ ನಾವೆಲ್ಲೋ ಬೆಂಗಳೂರಲ್ಲೋ ಮೈಸೂರಲ್ಲೋ ಎಲ್ಲೋ ಕೆಲಸ ಮಾಡ್ತಾಯಿದ್ದೀವಿ, ಇವಾಗ ಹಾಗಿದ್ರೂ ಕ್ಯಾನ್ಸಲ್ ಆಗುತ್ತಾ ಅಂತ ನೀವು ಕೇಳ್ಬೋದು. ಆ ರೀತಿ ಇದ್ದರೆ ಏನು ಕ್ಯಾನ್ಸಲ್ ಆಗೋದಿಲ್ಲ, ಯಾಕಂದರೆ ನೀವು ಬಾಡಿಗೆ ಮನೇಲಿ ಇರ್ತೀರಲ್ವ, ಇವಾಗ ಗೃಹ ಜ್ಯೋತಿಗೆಲ್ಲ ಅಪ್ಲಿಕೇಶನ್ ಹಾಕಿರ್ತೀರಲ್ವ, ಸೊ ಅಲ್ಲೂ ಕೂಡ ಚೆಕ್ ಮಾಡ್ಕೋಬೋದು. ಇವಾಗ ಒಂದೇ ಮನೆಯಲ್ಲಿ ಇದ್ಕೊಂಡು 2-3 ರೇಷನ್ ಕಾರ್ಡ್ ಮಾಡಿಸಿರ್ತಾರಲ್ಲ, ಅವ್ರದ್ದು ಮಾತ್ರನೇ ಕ್ಯಾನ್ಸಲ್ ಆಗ್ತಾ ಇದೆ ಇಲ್ಲಿ. ಇದಂತೂ ತುಂಬ ಸ್ಟ್ರಿಕ್ಟಾಗಿ ಹೇಳಿದ್ದಾರೆ. ನೀವು ಕೇಳ್ಬೋದು, ಈ ಥರ ಕಂಡೀಷನ್ಸ್ ಎಲ್ಲ ಗೃಹಲಕ್ಷ್ಮಿ ಯೋಜನೆ ಅಪ್ಲಿಕೇಶನ್ ಹಾಕೋಕ್ಕೂ ಮೊದಲೇ ಹೇಳಿರಲಿಲ್ಲ, ಯಾಕೆ ಈಗ ಈ ರೀತಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಹೌದು, ಮೊದಲು ಹೇಳಿರಲಿಲ್ಲ ಈ ರೀತಿಯಾದಂಥ ಕಂಡೀಷನ್ನು. ಆದರೆ ಇಲ್ಲಿ ಒಂದು ಮನೆಗೆ ಒಂದೇ ರೇಷನ್ ಕಾರ್ಡ್ ಅನ್ನೋದು ಮಾತ್ರ ಒಂದು ರೂಲ್ಸ್ ಇದೆ, ಅದನ್ನು ಫಾಲೋ ಮಾಡಬೇಕಾಗಿತ್ತು. ಇವಾಗ ಅದನ್ನು ಈಗ ಹೇಳ್ತಾ ಇದ್ದಾರೆ. ಇವಾಗ ಈ ರೀತಿ ವೆರಿಫಿಕೇಷನ್ ಮಾಡಿ ಕ್ಯಾನ್ಸಲ್ ಮಾಡ್ತಾ ಇರೋದ್ರಿಂದ ಸರ್ಕಾರಕ್ಕೆ ಎಷ್ಟೋ ದುಡ್ಡು ಉಳಿಯುತ್ತೆ. ಸೊ ಹಾಗಾಗಿ ಈ ರೀತಿ ಮಾಡ್ತಾ ಇದ್ದಾರೆ. ತುಂಬ ಜನದ್ದು ಆಲ್ರೆಡಿ ಕ್ಯಾನ್ಸಲ್ ಮಾಡಿದಾರಂತೆ. ಈ ಲೀಸ್ಟನ್ನು ಕೂಡ ಇನ್ನೇನು ಬಿಡ್ತೀವಿ ಅಂತ ಹೇಳಿದ್ದಾರೆ. ಅದು ಲೀಸ್ಟ್ ಬಿಟ್ಟ ತಕ್ಷಣ ನಾನು ತಿಳಿಸ್ಕೊಡ್ತೀನಿ ಹೇಗೆ ಚೆಕ್ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು. ಈ ಮಾಹಿತಿ ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ. ಗೊತ್ತಿರಲ್ಲ, ನಮಗೆ ಬಂದಿಲ್ಲ ಬಂದಿಲ್ಲ, ಈ ತಿಂಗಳು ಬಂದಿಲ್ಲ, ಮುಂದಿನ ತಿಂಗಳು ಬರುತ್ತೆ ಅಂತ ವೆಯ್ಟ್ ಮಾಡ್ತಾ ಇರ್ತಾರೆ ಜನ. ಸೊ ಹಾಗಾಗಿ ಆದಷ್ಟು ವೀಡಿಯೋನ ಶೇರ್ ಮಾಡಿ. ಈ ವಿಡಿಯೋ ಕ್ಲಿಯರಾಗಿ ನಿಮಗೆ ಅರ್ಥ ಆಗಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಗಳ ಸಪೋರ್ಟ್ ತುಂಬಾ ಇಂಪಾರ್ಟೆಂಟು. ಸೊ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಏನೇ ಅಪ್ಡೇಟ್ ಇದ್ದರೂ ಕೂಡ ತಿಳಿಸ್ಕೊಡ್ತೀನಿ.